ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಡಿಸೆಂಬರ್ 3. ಹಾಸನದಲ್ಲಿ ಡಿಸೆಂಬರ್ 5ರಂದು ನಡೆಯುವ ಸ್ವಾಭಿಮಾನಿ ಸಮಾವೇಶ ಕುರಿತು ಚಾಮರಾಜ ವಿಧಾನಸಭಾ ಕ್ಷೇತ್ರದ ಪೂರ್ವಭಾವಿ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಶಾಸಕ ಕೆ ಹರೀಶ್ ಗೌಡ, ಕಾಂಗ್ರೆಸ್ ವಕ್ತಾರ ಎಂ ಲಕ್ಷ್ಮಣ್, ನಗರ ಪಾಲಿಕೆ ಮಾಜಿ ಸದಸ್ಯ ಶಿವಣ್ಣ, ಕಾಂಗ್ರೆಸ್ ಮುಖಂಡರಾದ ಆರ್ ಮೂರ್ತಿ, ಪುಷ್ಪಲತಾ ಚಿಕ್ಕಣ್ಣ, ಆಡಿಟರ್ ಚಂದ್ರಶೇಖರ್, ರವಿನಾಯಕ್, ರವಿ ಮಂಚೇಗೌಡನ ಕೊಪ್ಪಲು ಮತ್ತಿತರರು ಉಪಸ್ಥಿತರಿದ್ದರು.
5ನೇ ತಾರೀಕು ಏನು ಸ್ವಾಭಿಮಾನ ಜನಕಲ್ಯಾಣ ಸಮಾವೇಶ ಕಾಂಗ್ರೆಸ್ ಪಕ್ಷದಿಂದ ಮತ್ತೆ ಹಿಂದುಳಿದ ವರ್ಗದ ಸಂಘಟನೆಗಳಿಂದ ನಡೀತಾ ಇರುವಂಥದ್ದು. ಅದಕ್ಕೆ ಹಾಸನಲ್ಲಿ ಜಾಗವನ್ನ ಫಿಕ್ಸ್ ಮಾಡಿ ಅಲ್ಲಿ ಸಮಾವೇಶ ಮಾಡಬೇಕು ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ ನಾವು ಕಾಂಗ್ರೆಸ್ ಪಕ್ಷದಿಂದ. ನಮ್ಮ ಕ್ಷೇತ್ರದಿಂದ ಹೆಚ್ಚು ಕಡಿಮೆ ಒಂದು 15,000 ರಿಂದ 20,000 ಜನ ನಾವು ಆ ಸಮಾವೇಶಕ್ಕೆ ಭಾಗಿಯಾಗುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಇವತ್ತು ಪೂರ್ವಭಾವಿಯಾಗಿ ನಮ್ಮ ಪಕ್ಷದ ನಾಯಕರುಗಳು, ನಮ್ಮ ಪಕ್ಷದ ಮುಖಂಡರುಗಳು, ನಮ್ಮ ಪಕ್ಷದ ವಿವಿಧ ಘಟಕದ ಅಧ್ಯಕ್ಷರುಗಳು ಎಲ್ಲರನ್ನು, ಆಫೀಸ್ ಬೇರರ್ಸ್ಗಳನ್ನೆಲ್ಲರನ್ನು ಕರೆದಿ ಸಭೆ ಮಾಡ್ತಾ ಇದ್ದೀವಿ. ನಾಳಿದ್ದು ನಾವೆಲ್ಲರೂ ಹೋಗ್ತೀವಿ.
ಪ್ರಾರಂಭದಲ್ಲಿ ಸ್ವಾಭಿಮಾನ ಸಮಾವೇಶ ಅಂತಿದ್ದು, ಆಮೇಲೆ ಜನ ಕಲ್ಯಾಣ ಸಮಾವೇಶ ಅಂತ ಆಯ್ತು ಸರ್. ಗೊಂದಲ ಏನಾದ್ರು ಇದೆಯಾ ಪಕ್ಷದ ಆಂತರಿಕ?
ಗೊಂದಲ ಏನಿಲ್ಲ. ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು ಇಬ್ಬರೂ ಸೇರಿ, ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಅವರು ಇಬ್ಬರನ್ನು ಸೇರಿ ಈ ಸಮಾವೇಶವನ್ನು ಮಾಡ್ತಾ ಇರೋದು. ಕಾಂಗ್ರೆಸ್ ಪಕ್ಷದ ವತಿಯಿಂದ ನಡೀತಾ ಇರೋದು. ಅದೇನು ಗೊಂದಲ ಅಂತ ನಮ್ಗೇನು ಅನ್ನಿಸ್ತಾ ಇಲ್ಲ, ನಿಮ್ಗೇನಾದ್ರೂ ಅನ್ನಿಸ್ತಾ ಇರ್ಬೋದು ಅದು ಗೊಂದಲ ಅಂತ.
ಯಾಕೆಂದ್ರೆ ಸ್ಟಾರ್ಟಿಂಗ್ಗೆ ಅಹಿಂದ ಸಮಾವೇಶ ಮಾಡ್ಬೇಕು ಅನ್ನೋ ನಿಟ್ಟು ಅಹಿಂದ ಮುಖಂಡರು ಎಲ್ಲ ಸೇರಿ ಮಾಡುವ ಸಮಾವೇಶ ಆಗಿತ್ತು. ಎರಡು ಸಲ ಎರಡು ಚೇಂಜ್ ಆಯ್ತು.
ಇಲ್ಲ ಇಲ್ಲ, ಆ ರೀತಿ ಎಲ್ಲ ಏನಿಲ್ಲ.
ಒಂದ್ ಕಡೆ ಡಿ.ಕೆ. ಶಿವಕುಮಾರ್ ಅವರೇನೋ ಅಸಮಾಧಾನಗೊಂಡಿದ್ದು, ಒಂದು ಲೆಟರ್ ಸಹ ಬಂದಿತ್ತು ಅನ್ನೋ ಒಂದಷ್ಟು ಮಾತಿದೆ ಸರ್ ಇಲ್ಲಿ.
ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅವರ ಅಸಮಾಧಾನ ಆಗಿಲ್ಲ. ಅವರು ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಡಿ.ಕೆ. ಶಿವಕುಮಾರ್ ಸಾಹೇಬರು ಇಬ್ರು ತುಂಬಾ ಅನ್ಯೋನ್ಯವಾಗಿದ್ದಾರೆ. ಅವರು ಇಬ್ರು ಸೇರೆ ಮಾಡ್ತಾರಂತ ಕಾರ್ಯಕ್ರಮ.
ಸಮಾವೇಶ ಸರ್ ಹಾಸನದಲ್ಲಿ ಮೈಸೂರಲ್ಲಿ ಮಾಡ್ಬೇಕಂತ ಸ್ಟಾರ್ಟಿಂಗ್ ಇತ್ತು, ಅದು ಹಾಸನ್ ಶಿಫ್ಟ್ ಆಯ್ತು. ಏನ್ ಸರ್ ಉದ್ದೇಶ, ಏನ್ ಚೇಂಜ್ ಇರ್ಬೋದು?
ಮೈಸೂರಿನಲ್ಲಿ ಸುಮಾರು ಕಾರ್ಯಕ್ರಮಗಳನ್ನ ನಮ್ಮ ಪಕ್ಷದ ವತಿಯಿಂದ ಮಾಡಿದ್ವಿ. ಹಾಗಾಗಿ ಹಾಸನಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಮಾಡಿದ್ರು. ಇದಾದ ನಂತರ ಇನ್ನೂ 3-4 ಕಡೆ ಇದೇ ತರ ಸಮಾವೇಶಗಳನ್ನ ಮಾಡಬೇಕು ಅಂತ ಮನಸ್ಥಿತಿ ಇದೆ.
ಜೆಡಿಎಸ್ ಪಾಳ್ಯಕ್ಕೆ ಟಕ್ಕರ್ ಕೊಡೋಕೆ ಏನಾರು ಕಾರ್ಯಕ್ರಮ?
ಬಿಜೆಪಿ
JDS BJP ಪಾಳ್ಯಕ್ಕೆ ಟಕ್ಕರ್ ಕೊಡುವಂಥದ್ದೇನಿಲ್ಲ. ನಾವು ಜನರ ಕಲ್ಯಾಣಕ್ಕಾಗಿ ಈ ಸರ್ಕಾರವನ್ನ ಜನ ಆರಿಸೋರೆ, ಜನರ ಕಲ್ಯಾಣಕ್ಕಾಗಿ ಈ ಸರ್ಕಾರ ನಡ್ಕಂತೈತೆ, ನುಡಿದಂತೆ ನಡೀತೈತೆ. ಏನು 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಚುನಾವಣೆಗೆ ಮುಂಚೆ ನಾವು ನಮ್ಮ ನಾಯಕರುಗಳು ಘೋಷಣೆ ಮಾಡಿದ್ರು. ಅದನ್ನು ಪರಿಪೂರ್ಣವಾಗಿ ಅದನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದಷ್ಟೇ ಸಾಕು. ಅದನ್ನು ಬಿಟ್ಟು ಇನ್ನೇನು ಟಕ್ಕರ್ ಕೊಡುವಂತ ಅವಶ್ಯಕತೆ ಇಲ್ಲ ಅಂತ ಅನ್ನೋದು ನನ್ನ ಭಾವನೆ.
ಸರ್, ಎಷ್ಟು ಜನ ಸರ್ ನಿರೀಕ್ಷೆ ಇದೆ ಸರ್?
ಕುಮಾರಸ್ವಾಮಿ ಅವರು ಮಾತಾಡ್ತಾರೆ, ಸೊ ಕುಮಾರಸ್ವಾಮಿ ಅವರು ಮಾತಾಡ್ತಾರೆ, ಏನಿದು ಜನ ಕಲ್ಯಾಣ ಸಮಾವೇಶ ಅಂತ ಒಂದು ವ್ಯಂಗ್ಯವಾಗಿ ಮಾತನಾಡೋ ಪ್ರಯತ್ನಗಳು ಮಾಡ್ತಾರೆ.
ಅದಕ್ಕೆ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಉತ್ತರ ಕೊಟ್ಟವರಲ್ಲ. ಹಾಸನಲ್ಲಿ ಏನಾಗಿತ್ತು, ಹಾಸನಲ್ಲಿ ಜನಗಳು ಯಾವ ಮನಸ್ಥಿತಿಲಿದ್ದಾರೆ, ಆ ಮನಸ್ಥಿತಿಲಿರುವಂಥವ್ರಿಗೆ ಧೈರ್ಯ ತುಂಬೋದಕ್ಕೆ ಈ ಕಾರ್ಯಕ್ರಮವನ್ನ ನಾವು ಹಾಸನದಲ್ಲಿ ಮಾಡ್ತಾ ಇದ್ದೀವಿ ಅಂತ.
ಸರ್, ಎಷ್ಟು ಜನ ಸರ್ ನಿರೀಕ್ಷೆ ಇದೆ ಸರ್ ಈ ಕಾರ್ಯಕ್ರಮದಲ್ಲಿ?
ಹೆಚ್ಚು ಕಡಿಮೆ ಒಂದು 4-5 ಲಕ್ಷ ಜನ ಸೇರ್ಬೋದು ಅಂತ ಅನ್ಕೊಂಡಿದ್ದೀವಿ ನಾವು. mysuru ಜಿಲ್ಲೆಯಿಂದ 1.5 ಲಕ್ಷ ಜನ ನಮ್ಮ mysuru ಜಿಲ್ಲೆಯಿಂದನೇ ಹೋಗುವಂತ ಕಾರ್ಯಕ್ರಮವನ್ನ ಉಸ್ತುವಾರಿ ಸಚಿವರಾದಂಥ ಮಹದೇವಪ್ಪನವರು ಮತ್ತೆ ಚಾಮರಾಜನಗರ ಉಸ್ತುವಾರಿ ಸಚಿವರಾದಂಥ ವೆಂಕಟೇಶಣ್ಣವರು ಇಬ್ಬರನ್ನು ಸೇರಿ ನಮ್ಮೆಲ್ಲರನ್ನು ಕರೆದು ಸಭೆ ಮಾಡಿದ್ದಾರೆ. ಎಲ್ರಿಗೂ ಏನೇನು ಕೆಲಸವನ್ನ ಕೊಡಬೇಕು ಅದನ್ನ ಕೊಟ್ಟು, ಈ ತರ ಜವಾಬ್ದಾರಿಯನ್ನು ಕೊಟ್ಟು, ಈ ಜವಾಬ್ದಾರಿಯನ್ನು ನೀವು ಮಾಡಬೇಕು ಅಂತ ಹೇಳಿದರೆ ನಾವೆಲ್ಲರೂ ಶಾಸಕರುಗಳು ಗೆದ್ದಿರೋರು ಸೋತಿರೋರು ಎಲ್ಲರನ್ನು ಸೇರ್ ಮಾಡ್ತಾ ಇದ್ದೀವಿ.
ಸರ್, ಈಗ ನೀವಂತೀರಿ ಜನ ಕಲ್ಯಾಣ ನಮ್ಗೆ ಒಂದು ಫಾರ್ಮ್ ಕೊಟ್ಟಿದ್ದಾರೆ ಜನ, ಸರ್ಕಾರ ಕೊಟ್ಟಿದ್ದಾರೆ, ಗ್ಯಾರಂಟಿ ಕೊಟ್ಟಿದ್ರೆ ನಾವು ನಿಭಾಯಿಸ್ ಮಾಡ್ತೀವಿ ಅಂತ ಸಮಾವೇಶ ಮಾಡ್ತೀನಿ ಅಂತಿದ್ದೀರಿ. ಬಿಜೆಪಿ ಹೇಳುವಂಥದ್ದು, ಜೆಡಿಎಸ್ ಹೇಳುವಂಥದ್ದು ಎಲ್ಲ ಒಂದ್ ಕಡೆ ಮೂಡ ಹಗರಣ ಆದ್ಮೇಲೆ ಒಂದಷ್ಟು ಹಗರಣಗಳು ಬಂದು ಅವನ್ನ ಮುಚ್ಕೊಳ್ಳೋದಕ್ಕೆ ಮತ್ತೆ ಸಿದ್ದರಾಮಯ್ಯನವರು 5 ವರ್ಷ ತಮ್ಮ ಸೀಟನ್ನ ಉಳಿಸ್ಕೊಳ್ಳೋದಕ್ಕೆ ಈ ಒಂದು ಸಮಾವೇಶ ಮಾಡ್ತಿದ್ದಾರೆ ಅನ್ನೋದು ಮಾತುಗಳು ಸರ್.
ನೋಡಿ ಸರ್, ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇನ್ನೂ 5 ವರ್ಷ ಅಲ್ಲ, ಇನ್ನೂ 10 ವರ್ಷ ಅವರು ಮುಖ್ಯಮಂತ್ರಿ ಆಗಿರ್ಬೇಕು ಅನ್ನೋದು ನಮ್ಮೆಲ್ಲರ ಒತ್ತಾಸೆ. ಅವರೇ ಮುಖ್ಯಮಂತ್ರಿಗಳಾಗಿರ್ಬೇಕು ಅನ್ನೋ ಒತ್ತಾಸೆ ನಮ್ಮೆಲ್ಲರಿಗೂ. ಅರ್ಥ ಆಯ್ತಾ? ನಮ್ಮ ಪಕ್ಷನೇ ಸರ್ಕಾರ ರಚನೆ ಮಾಡಬೇಕು ಅಂತ ಅನ್ನೋದು. ಬಿಜೆಪಿಯವರು ಮತ್ತೆ ಜೆಡಿಎಸ್ನವರು ಏನು ಮೂಡ ವಿಚಾರವನ್ನ ಎತ್ತುತ್ತಾ ಇದ್ದಾರೆ, ನೀವೆಲ್ಲರೂ ನಿನ್ನೆ ಮೊನ್ನೆ ನೋಡಿದೀರಾ ಅಂತ ಅನ್ಸುತ್ತೆ. ಏನು ದಟಗಳ್ಳಿಯಲ್ಲಿ 17 ಎಕರೆ ಇತ್ತಲ್ಲ, ಅದನ್ನು ಹೋರಾಟ ಮಾಡಿದವರು ಯಾರು? ಅದು ವಾಪಸ್ಸು ಸರ್ಕಾರಕ್ಕೆ ಬರೋದಕ್ಕೆ, ನಮಗೆ ಹೋರಾಟ ಮಾಡೋದಕ್ಕೆ ಪ್ರೇರೇಪಣೆ ಕೊಟ್ಟವ್ರು ಯಾರು? ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ಆ 17 ಎಕರೆ ಇವತ್ತು ಮತ್ತೆ ಸರ್ಕಾರದ ಭೂಮಿ ಸರ್ಕಾರಕ್ಕೇ ವಾಪಸ್ ಬಂದಿರೋದಕ್ಕೆ ಕಾರಣ ಯಾರು? ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು. ಇದನ್ನ ಅರ್ಥ ಮಾಡ್ಕೊಳ್ಬೇಕು ಬಿಜೆಪಿಯವರು ಮತ್ತೆ ಜೆಡಿಎಸ್ನವರು. ಮೂಡಾ ವಿಚಾರದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರದ್ದು ಕಿಂಚಿತ್ತೂ ಒಂದು ಸಣ್ಣ ಪಾಯಿಂಟ್ನು ಇಲ್ಲ ಅಲ್ಲಿ. ಅವ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಇವರು ಮಾಡಬೇಕು ಅಂತ ಅನ್ನೋದು ಮಾಡ್ತಾ ಇದ್ದಾರೆ. ಬೇರೆ ಏನು ವಿಚಾರಗಳು ಸಿಗ್ತಾ ಇಲ್ವಲ್ಲ ಈ ಸರ್ಕಾರವನ್ನ ಟೀಕಿಸೋದಕ್ಕೆ, ಈ ಸರ್ಕಾರದ ನಮ್ಮ ಪಕ್ಷದ ನಾಯಕರುಗಳನ್ನ ಟೀಕಿಸೋದಕ್ಕೆ. ಅದಕ್ಕೆ ಅವರು ಈ ಮೂಡ ಅದನ್ನ ಮುಂದೆ ಇಟ್ಕೊಂಡು ಅವ್ರು ಮಾತಾಡ್ತಾ ಇದ್ದಾರೆ. ಅದ್ರಲ್ಲಿ ಅವ್ರು ಸಕ್ಸೀಡ್ ಆಗಲ್ಲ. ಇವತ್ತೇನು 17 ಎಕರೆ ನಾಳೆ ಪ್ರೆಸ್ ಮೀಟ್ ಕರೆದಿದ್ದೀನಿ, ಅದ್ರಲ್ಲಿ ಕೂಲಂಕುಷವಾಗಿ 17 ಎಕರೆದು ಏನೇನಾಗಿತ್ತು, ಎಷ್ಟು ಸೈಟ್ನ ಪರಾಭರ ಮಾಡಿಸಿದ್ರು, ಯಾರು ಸರ್ಕಾರದಲ್ಲಾಗಿತ್ತು, ಯಾವ್ಯಾವ ನಾಯಕರು ಇದರಲ್ಲಿ ಶಾಮೀಲಾಗಿದ್ರು, ಎಲ್ಲವನ್ನು ನಾಳೆ ಬೆಳಗ್ಗೆ 11 ಗಂಟೆಗೆ ಪ್ರೆಸ್ ಮೀಟ್ ಕರೆದಿದ್ದೀನಿ. ಅದರಲ್ಲಿ ಸವಿಸ್ತರವಾಗಿ ವಿವರ ತಿಳಿಸ್ತೀನಿ. ಸಿದ್ದರಾಮಯ್ಯನವ್ರದ್ದು ಏನು ಪಾತ್ರ ಇದರಲ್ಲಿ, ಈ ಜಾಗ ವಾಪಸ್ ಬರೋದಕ್ಕೆ ಸಿದ್ದರಾಮಯ್ಯನವರು ಯಾವ ರೀತಿ ನಮಗೆ ಶಕ್ತಿ ಕೊಟ್ಟರು ಅಂತ ಅನ್ನೋದು ಎಲ್ಲವನ್ನು ಹೇಳ್ತೀನಿ ನಾಳೆ.
ಸರ್, ಹಾಸನದಲ್ಲಿ ಮಾಡ್ತಿರೋ ಉದ್ದೇಶ ನಿಮ್ಮ ಕಾರ್ಯಕ್ರಮವನ್ನ ಜನರಿಗೆ ತಲುಪಿಸಿದೀವಿ, ಅದ್ರ ಮುಖಾಂತರ ಕೃತಜ್ಞತೆಗಳು ಸಮಾವೇಶ ಅಂತೀರಾ ಅಷ್ಟೇ, ಅದ್ ಬಿಟ್ರೆ ಬೇರೆ ಇಲ್ಲ.
ಸ್ವಾಭಿಮಾನ ಜನ ಕಲ್ಯಾಣ, ಸ್ವಾಭಿಮಾನವಾಗಿ ಬದುಕಬೇಕು, ಜನರ ಕಲ್ಯಾಣನೂ ಆಗ್ಬೇಕು ಅಂತ ಅಂದ್ಬಿಟ್ಟು ನಾಳೆ ಸಮಾವೇಶ ಮಾಡ್ತಾ ಇರೋದು ನಾವು.
Thank you sir.
Okay.
5ನೇ ತಾರೀಕು ಹಾಸನದಲ್ಲಿ ನಡೆಯುವ ಜನಕಲ್ಯಾಣ ಮತ್ತು ಸ್ವಾಭಿಮಾನಿ ಸಮಾವೇಶದ ಪೂರ್ವಭಾವಿ ಸಭೆ. ಈ ಸಭೆಗೆ ನಮ್ಮ ಶಾಸಕರು ನಿನ್ನೆಯಷ್ಟೇ ಸೂಚನೆಯನ್ನು ಕೊಟ್ಟರು, ಕ್ಷೇತ್ರದ ಕಾರ್ಯಕರ್ತರ ಮುಖಂಡರುಗಳ ಸಭೆಯನ್ನು ಮಾಡಬೇಕು ಅಂತೇಳಿ. ನಾವು ನಿನ್ನೆಯಷ್ಟೇ ದೂರವಾಣಿ ಕರೆಯ ಮುಖಾಂತರ ಪಕ್ಷದ ಎಲ್ಲ ಮುಖಂಡರುಗಳಿಗೆ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಕೇಳಿಕೊಂಡಾಗ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದಿರುವಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತಸವನ್ನು ತಂದಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಗರ ಕಾಂಗ್ರೆಸ್ ಅಧ್ಯಕ್ಷರಾದ ಆರ್ ಮೂರ್ತಿರವರು ವಹಿಸ್ಕೋಬೇಕು ಅಂತೇಳಿ ಕೇಳ್ಕೊತಾ ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ನಮ್ಮ ಕ್ಷೇತ್ರದ ಶಾಸಕರು, ನಮ್ಮ ಮೆಚ್ಚಿನ ಶಾಸಕರಾದ ಕೆ ಹರೀಶ್ ಗೌಡರು ಈ ಸಭೆಯಲ್ಲಿ ಇದ್ದಾರೆ. ಕಾರ್ಯಕ್ರಮದ ಬಗ್ಗೆ ಸೂಚನೆ ಮತ್ತು ಸಲಹೆಗಳನ್ನು ಕೊಡುವರಿದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಪಕ್ಷದ ಹಿರಿಯರು, KARNATAKA ಪ್ರದೇಶ ಕಾಂಗ್ರೆಸ್ ಸಮಿತಿಯ ಮುಖಂಡರು ಆದ ವಕ್ತಾರರಾದ ಲಕ್ಷ್ಮಣ್ರವರು ಸಭೆಯಲ್ಲಿದ್ದಾರೆ. ಅವರು ನಮ್ಮ ಕರೆಗೆ ಓಗೊಟ್ಟಿಲ್ಲಿಗೆ ಬಂದಿದ್ದಾರೆ. ಅವರು ಕೂಡ ನಾನು ಸ್ವಾಗತವನ್ನು ಕೋರುತ್ತೇನೆ. ನಗರ ಪ್ರಧಾನ ಕಾರ್ಯದರ್ಶಿಗಳು ಎಂ ಶಿವಣ್ಣನವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಮಾಜಿ ನಗರ ಪಾಲಿಕೆ ಸದಸ್ಯರಾದ MD ನಾಗರಾಜ್ರವರು ಸಭೆಯಲ್ಲಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಕೋರ್ತೇನೆ. ಮಾಜಿ ಮಹಾಪೌರರಾದ ನಮ್ಮೆಲ್ಲರ ಹಿರಿಯರಾದ BK Prakash ಅಣ್ಣನವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ದೇವರಾಜ ಬ್ಲಾಕಿನ ನನ್ನ ಸಹೋದ್ಯೋಗಿಗಳು ಮುಖಂಡರಾದ ನಮ್ಮ ರಮೇಶ್ ರಾಯಪ್ಪರವರಿದ್ದಾರೆ ಅಧ್ಯಕ್ಷರು, ಅವರು ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ BM ರಾಮೂರವರು ಕೂಡ ಈ ಸಭೆಯಲ್ಲಿದ್ದಾರೆ. ಅವರು ಕೂಡ ಸ್ವಾಗತವನ್ನು ಕೋರ್ತಾನೆ. ಮಾಜಿ ಉಪ ಮಹಾಪೌರರಾದ TP Chikkanna ಅವರಿದ್ದಾರೆ. ಅವರು ಕೂಡ ಸ್ವಾಗತವನ್ನ ಕೋರ್ತಾನೆ. ಪರಿಶಿಷ್ಟ ವಿಭಾಗದ ಅಧ್ಯಕ್ಷರಾದ ರಮೇಶ್ ರವರು ಕೂಡ ಇದ್ದಾರೆ. ಅವರು ಕೂಡ ಸ್ವಾಗತವನ್ನ ಕೋರ್ತಾನೆ. ಹಾಗೆ ಸೇವಾದಳದ ಅಧ್ಯಕ್ಷರಾದ ಅಶೋಕ್ ರವರು ಕೂಡ ಇದ್ದಾರೆ. ಅವರು ಕೂಡ ಸ್ವಾಗತವನ್ನ ಕೋರ್ತಾನೆ. ಹಾಗೆ ಚಂದ್ರಶೇಖರ್ ರವರು ಸಭೆಯಲ್ಲಿದ್ದಾರೆ. ಅವರು ಕೂಡ ಸ್ವಾಗತವನ್ನ ಕೋರ್ತಾನೆ. ನಮ್ಮ ಪಕ್ಷದ ಕಾರ್ಯದರ್ಶಿಗಳಾದ ಈಶ್ವರ್ ಚಕ್ಕಡಿಯವರು ಕೂಡ ಇದ್ದಾರೆ. ಅವರು ಕೂಡ ಸ್ವಾಗತವನ್ನ ಕೋರ್ತಾನೆ.
ಉಪಮಹಾಪೌರರಾದ ಮಹಾದೇವಪ್ಪನವರು ಇದ್ದಾರೆ, ಅವರು ಕೂಡ ಸ್ವಾಗತವನ್ನ ಕೋರ್ತೇನೆ. mysuru ನಗರದ ಕಾಂಗ್ರೆಸ್ ಸಮಿತಿಯ ಉಪಾಧ್ಯಕ್ಷರಾದ ಮಾಜಿ ನಗರ ಪಾಲಿಕೆ ಸದಸ್ಯರಾದ ಶಿವಮಾರಣ್ಣನವರು ಇದ್ದಾರೆ ಈ ಸಭೆಯಲ್ಲಿ, ಅವರು ಕೂಡ ನಾನು ಸ್ವಾಗತವನ್ನ ಕೋರ್ತೇನೆ. ಹಾಗೆ ಮಹಿಳಾ ನಗರ ಕಾಂಗ್ರೆಸ್ ಅಧ್ಯಕ್ಷರಾದ ಪುಷ್ಪಲತಾ ಚಿಕ್ಕಣ್ಣವರು ಇಲ್ಲಿದ್ದಾರೆ, ಅವರು ಕೂಡ ನಾನು ಸ್ವಾಗತವನ್ನ ಕೋರ್ತೇನೆ. ಮಾಜಿ ಮಹಾಪೌರರಾದ ಶ್ರೀಮತಿ ಮೋದಾಮಣಿಯವರು ಅವರು ಕೂಡ ಸ್ವಾಗತವನ್ನ ಕೋರ್ತೇನೆ. ನಮ್ಮ ಪಕ್ಷದ ಹಿರಿಯರು ಶ್ರೀಮತಿ ರತ್ನಮ್ಮರವರು ಕೂಡ ಇಲ್ಲಿದ್ದಾರೆ, ಅವರು ಕೂಡ ಸ್ವಾಗತವನ್ನ ಕೋರ್ತೇನೆ. ಮಾಜಿ ಮಹಾಪೌರರಾದ ರಾಜೇಶ್ವರಿ ಪುಟ್ಟಸ್ವಾಮಿ ಅವರು ಕೂಡ ಇದ್ದಾರೆ, ಅವರು ಕೂಡ ಸ್ವಾಗತವನ್ನ ಕೋರ್ತೇನೆ. ಹಾಗೆ ನಮ್ಮ ಪಕ್ಷದ ಎಲ್ಲ ಮಹಿಳಾ, ನಮ್ಮ ವಾರ್ಡಿನ ಎಲ್ಲ ಅಧ್ಯಕ್ಷರು, ಇಂದಿರಾ ಗಾಂಧಿ ಬ್ಲಾಕ್ ಮತ್ತೆ ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಬ್ರಾರ್ ಅವರು ಹಿಂದೆ ದಯಮಾಡಿ ಮುಂದೆ ಬರಬೇಕು, ಅವರು ಕೂಡ ನಾನು ಸ್ವಾಗತವನ್ನ ಕೋರ್ತೇನೆ. ಹಾಗೆ ನಮ್ಮ ಮಹಿಳಾ ಅಧ್ಯಕ್ಷರು, ಈಗಾಗಲೇ ಸಮಯದ ಅಭಾವ ಇದೆ, ಯಾರು ಕೂಡ ಅನ್ಯತಾ ಭಾವಿಸಬೇಡಿ. ತಾವೆಲ್ಲರೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ನಗರ ಕಾಂಗ್ರೆಸ್ ಸಮಿತಿಯ ಜೊತೆ ಮತ್ತು ನಮ್ಮ MLA, ನಮ್ಮ ಶಾಸಕರು ಹರೀಶ್ ಗೌಡರ ಜೊತೆ ತಾವೆಲ್ಲರೂ ಕೂಡ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಿದ್ದೀರಿ. ನಮ್ಮ ಎಲ್ಲ ಎರಡೂ ಬ್ಲಾಕಿನ ಎಲ್ಲ ವಾರ್ಡಿನ ಅಧ್ಯಕ್ಷರುಗಳು, ಮುಖಂಡರುಗಳು, ಆಶ್ರಯ ಸಮಿತಿಯ ಸದಸ್ಯರು ಎಲ್ಲರೂ ಕೂಡ ಇಲ್ಲಿ ಬಂದಿದ್ದೀರಿ. ಯಾರು ಕೂಡ ಯುವಕ ಮಿತ್ರರು ಕೂಡ ಬಂದಿದ್ದಾರೆ, ಅವರೆಲ್ಲರೂ ಕೂಡ ನಾನು ಸ್ವಾಗತವನ್ನ ಕೋರ್ತಾ ಈ ಕಾರ್ಯಕ್ರಮದ ವಿಚಾರವಾಗಿ ಮುಂದೆ ನಮ್ಮ ನಾಯಕರುಗಳು ಮಾತಾಡ್ತಾರೆ. ತಾವೆಲ್ಲರೂ ಕೂಡ ಇನ್ನೊಂದು ಮನವಿಯನ್ನ ಮಾಡ್ತೇನೆ, ರಾಷ್ಟ್ರಗೀತೆ ಆಗುವವರೆಗೂ ಕೂಡ ಯಾರೊಬ್ಬರು ಕೂಡ ಆಚೆ ಹೋಗ್ಬಾರ್ದು, ತಾವು ದಯಮಾಡಿ ಅಲ್ಲೇ ಕೂತ್ಕೋಬೇಕು ಅಂತೇಳಿ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸಿ.
ಅವರೇ ವಾಲಂಟಿಯರ್ ಕೂತಿದ್ದಾರೆ. ಅದರಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಸವಲತ್ತುಗಳನ್ನ ನಾವು ಹೆಚ್ಚಾಗಿ ಹೆಣ್ಮಕ್ಳುಗಳು ತಗೊಳ್ತಾ ಇರೋದ್ರಿಂದ ಹೆಚ್ಚಿನ ರೀತಿಯಲ್ಲಿ ನಾವೆಲ್ಲರೂ ಕೂಡ ಹೆಣ್ಮಕ್ಳು ಈ ಒಂದು ಸಮಾವೇಶಕ್ಕೆ ಬಂದು ಈ ಸಮಾವೇಶದ ಯಶಸ್ಸಿಗೆ ನಾವು ಕೂಡ ಒಂದು ಪಾತ್ರಧಾರಿಗಳಾಗ್ತೀವಿ ಅಂತ ಹೇಳ್ತೀನಿ.
ಉದ್ದೇಶ ಏನು? ಯಾವ್ದಾದ್ರು ಚುನಾವಣೆ ಇದೆಯಾ? ಯಾಕೆ ಮಾಡ್ತಾ ಇದ್ದಾರೆ? ವಿರೋಧ ಪಕ್ಷದವ್ರು ಕೇಳ್ತಾವ್ರೆ ಬಿಡಿ, ನಿರಂತರವಾಗಿ ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದೀರಿ ನೀವು ಸಮಾವೇಶನ ಅಂತ. ಯಾವ ಪುರುಷತ್ವಕ್ಕೋ ಪುರುಷಾರ್ಥಕ್ಕೋ ಅನ್ನುವಂಥದ್ದು ನಾಳೆ ನಾವು ತಿಳಿಸುವಂಥ ಕೆಲಸವನ್ನು ಮಾಡ್ತೀವಿ. ಪ್ರಮುಖವಾಗಿ ಹಾಸನದಲ್ಲಿ ಮಾಡ್ತಾ ಇರುವಂಥ ಸಮಾವೇಶ 10 ಪ್ರಮುಖವಾದ ಅಂಶಗಳನ್ನು ಒಳಗೊಂಡಿರ್ತದೆ. ಅದನ್ನ ಜನಸಾಮಾನ್ಯರಿಗೆ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತಿಳಿಸೋರಿದ್ದಾರೆ. ಒಂದು, ಹಾಸನದಲ್ಲೇ ನಿಗದಿ ಮಾಡಿರುವಂಥ ಉದ್ದೇಶ ಹಾಸನ ಜನತೆಗೆ ಕಾಂಗ್ರೆಸ್ ಪಕ್ಷದ ಸರ್ಕಾರ ನಿಮ್ಮ ಜೊತೆಲಿ ಇರ್ತದೆ ಅನ್ನುವಂಥದ್ದು ಒಂದು ಮೆಸೇಜ್. ಯಾಕಿರ್ತದೆ? ನೀವು ನೋಡಿದ್ರಿ, ಕಳೆದ 6 ತಿಂಗಳು 1 ವರ್ಷದ ನಿರಂತರವಾಗಿ ರೇವಣ್ಣವ್ರ ಮಕ್ಕಳಿಬ್ರು ಜೈಲಿಗೆ ಹೋದ್ರು. ಒಬ್ರು ಪ್ರಜ್ವಲ್ ಹೋಗಿ ವಾಪಸ್ ಬಂದ್ರು, ಇನ್ನೊಬ್ರು ಒಳಗಡೆನೆ ಇದ್ದಾರೆ. ಯಾಕೆ ಹೋದ್ರು ಅಂತ ಗೊತ್ತಲ್ವ ನಿಮ್ಗೆ? ಒಬ್ರು ಹೆಣ್ಣು ಮಕ್ಕಳನ್ನ ಹಾಳು ಮಾಡಿದ್ರೆ ಇನ್ನೊಬ್ಬ ಗಂಡು ಮಗನ ಗಂಡು ಹೆಣ್ಮಕ್ಳನ್ನ ಹಾಳು ಮಾಡುವಂಥ ಒಂದು ವ್ಯವಸ್ಥೆಗೆ ಹೋಗಿರುವಂಥದ್ದು ವ್ಯವಸ್ಥೆ ಅದು. ಅಲ್ಲಿ ಸಾಕಷ್ಟು ಜನ ಇಬ್ರು ಆತಂಕದಲ್ಲಿದ್ದಾರೆ. ಅದಕ್ಕೆ ನಿಮ್ಮ ಜೊತೆಲಿ ಇರ್ತೀವಿ ನಾವು, ಧೈರ್ಯವಾಗಿರ್ತೀವಿ, ತಲೆ ಕೆಡಿಸ್ಕೊಂಬಿಡಿ, ಹೆದರ್ಕೊಂಬಿಡಿ, ನಿಮ್ಮನ್ನು ಹಾಳು ಮಾಡುವಂಥದ್ದು ಮುಂದಿನ ದಿನಗಳಿಗೆ ಅವಕಾಶ ಕೊಡಲ್ಲ ಅನ್ನುವಂಥ ಒಂದು ಮೆಸೇಜ್ ಕೊಡುವಂಥದ್ದು ಒಂದಾದರೆ, ಎರಡನೇದು ದಿನನಿತ್ಯ ಮುಖ್ಯಮಂತ್ರಿಗಳ ಹೆಸರಿಗೆ, ಮಾನ್ಯ ಉಪಮುಖ್ಯಮಂತ್ರಿಗಳ ಹೆಸರಿಗೆ ಮಸಿ ಬಳಿಯುವಂಥದ್ದಕ್ಕೆ ಏನು BJP JDSನವರು ಹುನ್ನಾರ ಮಾಡ್ತಾ ಇದ್ದಾರೆ. ಆ ಹುನ್ನಾರದ ವ್ಯವಸ್ಥೆಯನ್ನು ಹೇಳ್ಬೇಕು. ರಾಜ್ಯ ಸರ್ಕಾರವನ್ನು ಸರಿಯಾಗಿ ನಡೆಸ್ಕೊಳ್ಳೋಕೆ ಬಿಡ್ತಾ ಇಲ್ಲ, ಅಡ್ಡಿ ಮಾಡ್ತಾವ್ರೆ, ಅಡ್ಡಿಪಡಿಸ್ತಾವ್ರೆ. ಅದು ಜನತಾ ನ್ಯಾಯಾಲಯಕ್ಕೆ ಹೋಗಿ ನಾವು ಹೇಳ್ಸುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಇವತ್ತು ಅನಿವಾರ್ಯತೆ ಇದೆ. ಸುಮಾರು 300 ಲಕ್ಷ ಜನರು ಸೇರುವಂಥ ಒಂದು ಕಾರ್ಯಕ್ರಮ ಅದು. mysuru ಸಿಟಿ ಮತ್ತು ಜಿಲ್ಲೆಯಿಂದಲೇ ಸುಮಾರು 50,000 ಜನ ಹೋಗ್ಬೇಕು ಅನ್ನುವಂಥದ್ದು ನಿಗದಿಯಾಗಿದೆ. 1300 ಬಸ್ಸಸ್ಗಳು ಅನ್ನುವಂಥದ್ದು ನಿಗದಿಯಾಗಿರುವಂಥದ್ದು. ಅದ್ರ ಮೇಲೂ ಬರ್ಬೋದು. ಒಂದು ದೊಡ್ಡ ಸಮಾವೇಶ ಮಾಡೋದ್ರ ಮೂಲಕ BJP JDSನವರಿಗೆ ಒಂದು ಸರಿಯಾದ ಕ್ಲಿಯರ್ ಕಟ್ ಮೆಸೇಜನ್ನು ಕಳಿಸುವಂಥದ್ದು ದೃಷ್ಟಿನಲ್ಲಿ, ಆಮೇಲೆ ಫೆಬ್ರವರಿ ತಿಂಗಳಲ್ಲಿ ಎಲ್ಲ ಸಂಸ್ಥೆಗಳ ಚುನಾವಣೆ ಮಾಡ್ತಾ ಇದ್ದೀವಿ. ZP, TP, ನಗರ ಪಾಲಿಕೆ ಅಷ್ಟು ಚುನಾವಣೆಗಳನ್ನು ಮಾಡ್ತೀವಿ. ಅದಕ್ಕೆ ಕಾರ್ಯಕರ್ತರಿಗೂ ಹುರಿದುಂಬಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದು ಉದ್ದೇಶ. ಇದಲ್ಲದೆ ಇನ್ನೂ ಎರಡು ಕಡೆ ಇನ್ನೆರಡು ಸಮಾವೇಶ ಮಾಡ್ತೀವಿ. ಈಗಿರುವಂಥ ಸಮಾವೇಶ 6 ಜಿಲ್ಲೆಗಳನ್ನು ಒಳಗೊಂಡಂಥದ್ದು. mysuru, ಚಾಮರಾಜನಗರ, ಮಂಡ್ಯ, ಕೊಡಗು, ಚಿಕ್ಕಮಗಳೂರು ಮತ್ತು ಹಾಸನ, 6 ಜಿಲ್ಲೆಗಳನ್ನು ಒಳಗೊಂಡಂಥ ಒಂದು ಸಮಾವೇಶ. ಇತರೆ ಭಾಗದಿಂದನೂ ಜನಗಳು ಬರೋರಿದ್ದಾರೆ. ಅದನ್ನು ದಯಮಾಡಿ ತಾವು ಅವತ್ತು ಫ್ರೀ ಮಾಡಿಕೊಂಡು ಬಸ್ ಹತ್ತಿ ನಿಮ್ಮನ್ನು ಸೇಫಾಗಿ ಕರ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತೀವಿ, ಮತ್ತೆ ವಾಪಸ್ ಕರ್ಕೊಂಡ್ಬರುವಂಥ ಕೆಲಸವನ್ನು ಮಾಡ್ತೀವಿ. ಚಾಮರಾಜ ಕಾನ್ಸ್ಟಿಟ್ಯೂನ್ಸಿಯಿಂದ ಎಷ್ಟು ಜನ ಬರ್ತಾರೆ, ಎಷ್ಟು ಜನಕ್ಕೆ ಯಾವ್ಯಾವ ವ್ಯವಸ್ಥೆ ಅನ್ನುವಂಥದ್ದು ಮಾನ್ಯ ಶಾಸಕರು ನಿಮಗೆಲ್ಲ ಹೇಳ್ತಾರೆ. ನಮ್ಮ ಮಹಿಳಾ ಅಧ್ಯಕ್ಷರು ಹೇಳಿದಾಗೆ ಬೆನಿಫಿಷರೀಸ್ ಜಾಸ್ತಿ ಮಹಿಳೆಯರಿದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬರಬೇಕು ಅನ್ನುವಂಥದ್ದು. ನಮ್ಮ ಮಹಿಳೆಯರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಅಲ್ಲದೆ ಬೇರೆಯವರು ಇದ್ದಾರಲ್ಲ, ಅನುಕೂಲ ಪಡಿತಾರಲ್ಲ, ತಿಂಗಳಿಗೆ 4,000, 5,000, 6,000ದವರೆಗೂ ಬೆನಿಫಿಟ್ ತಗೋತಾ ಇರುವಂಥವ್ರು ಇದ್ದಾರೆ. ಅವ್ರಿಗೆಲ್ಲ ದಯಮಾಡಿ ಒಂದು ಮೆಸೇಜ್ ಕೊಡಿ, ಬರುವಂಥದ್ದು ಕೇಳಿ, ಊಟ ತಿಂಡಿ ವ್ಯವಸ್ಥೆ ಎಲ್ಲ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ದೊಡ್ಡದೊಂದು ಶೋ ಆಫ್ ಸ್ಟ್ರೆಂತ್ ನಾವು ತೋರಿಸುವಂಥ ಕೆಲಸವನ್ನು ಮಾಡಬೇಕು. ಅದರಿಂದ ದಯಮಾಡಿ ಕಾಂಗ್ರೆಸ್ ಪಕ್ಷ ಅಂದರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವರ ಕೈಯನ್ನು ಬಲಪಡಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ಬಲಪಡಿಸ್ದಂಗೆ. ಕಾಂಗ್ರೆಸ್ ಪಕ್ಷ 2028ಕ್ಕೆ ಮತ್ತೆ ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar ಸಾಹೇಬರು ನೇತೃತ್ವದಲ್ಲಿ ಚುನಾವಣೆಗೆ ಹೋಗಿ ಮತ್ತೆ 150 ಸೀಟ್ ಗೆಲ್ಲುವಂಥದಕ್ಕೆ ನಾವು ವ್ಯವಸ್ಥೆ ಮಾಡ್ಕೋಬೇಕು.
ಹೌದು, ಕೆಲವು ನ್ಯೂನತೆಗಳಾಗಿದ್ದಾವೆ, ಇನ್ನೂ ಅಧಿಕಾರ ಸಿಕ್ಕಿಲ್ಲ ಕೆಲವರಿಗೆ, ಸುಮಾರು ಜನಕ್ಕೆ ಅಧಿಕಾರ ಆಗಿಲ್ಲ. ಅದೆಲ್ಲ ಸರಿಪಡಿಸುವಂಥ ಕೆಲಸವನ್ನು ಸೆಷನ್ ಆದಮೇಲೆ ಮಾಡ್ತೀವಿ ಅನ್ನುವಂಥದ್ದು ಭರವಸೆ ಕೊಟ್ಟಿದ್ದಾರೆ. ಎಲ್ರಿಗೂ ಅಧಿಕಾರ ಕೊಡಿಸುವಂಥದ್ದು ಒಂದು ಪ್ರಾಮಾಣಿಕ ಪ್ರಯತ್ನ ನಡೀತದೆ. ಸೊ ಅದಾಗುತ್ತೆ, ದಯಮಾಡಿ ಸ್ವಲ್ಪ ತಾಳ್ಮೆಯಿಂದ ವೆಯ್ಟ್ ಮಾಡಿ. ಪಕ್ಷ ಇಂಪಾರ್ಟೆಂಟು ಅನ್ನುವಂಥದ್ದು ಅಷ್ಟೇ ನಮ್ಮ ತಲೆಯಲ್ಲಿರಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಭಾಗವಹಿಸಬೇಕು ಅನ್ನುವಂಥದ್ದು ಅಷ್ಟೇ ನನ್ನ ಕಳಕಳಿಯ ಮನವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.